ಚನ್ನಮ್ಮನ ಕಿತ್ತೂರಿನಲ್ಲಿ ಮೈಕ್ರೋ ಫೈನಾನ್ಸ್ ದಬ್ಬಾಳಿಕೆಗೆ ಮಹಿಳಾ ಸಂಘ ಸಂಸ್ಥೆಗಳು ಬೇಸತ್ತು ಹೋಗಿದ್ದಾರೆ. ಕಿತ್ತೂರು ಪೊಲೀಸ್ ಠಾಣೆಯಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳೊಂದಿಗೆ ಕಿತ್ತೂರು ಪಿಎಸ್ಐ ಪ್ರವೀಣ್ ಗಂಗೋಳ್ ವಿಚಾರಣೆ ನಡೆಸಿದ್ದಾರೆ. ಮನೆಗೆ ಹೋಗಿ ಕಿರುಕುಳ ಕೊಟ್ಟ ಮಹಿಳೆಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಲಾಗುವುದು ಕಿತ್ತೂರು ಪಿಎಸ್ಐ ಪ್ರವೀಣ್ ಗಂಗೋಳ್ ಮೈಕ್ರೋ ಫೈನಾನ್ಸ್ಗಳಿಗೆ ಮತ್ತು ಸಾರ್ವಜನಿಕರಿಗೆ ತಿಳಿಸಿದ್ದಾರೆ. Bureau report, MK News, Channamma Kittur.
ಆಗಲ್ಲ, ಇನ್ನೊಂದು ತಿಂಗಳಾಗಲ್ಲ. ಅಂಥವ್ರು ನಿಮ್ಮ ಪ್ರತಿನಿಧಿ ಹತ್ರ, ನಿಮ್ಮ ಯಾರು ಬಂದಿರ್ತಾರಲ್ಲ ನಿಮ್ಮ ಇದ್ರವರು, ಅವ್ರ ಹತ್ರ ನೀವು ಏನ್ ಮಾಡಿಸ್ರಿ, ರಿಕ್ವೆಸ್ಟ್ ಮಾಡ್ಕೊಡ್ರಿ.
ಲೆಟರ್ ಕೊಡ್ಲಿ ಸರ್.
ಆದ್ರೂ ಕೂಡ ಅವರು ನಿಮಗೆ ಒತ್ತಾಯನೇ ಮಾಡಿದ್ರಂದ್ರ ಅಂಥವ್ರು ಪರ್ಟಿಕ್ಯುಲರ್ಲಿ ಅಂಥವ್ರು ಮಾತ್ರ ಸ್ಟೇಷನ್ಗೆ, ಸರ್ ನನ್ನ ಜೊತೆಗೆ ನೀವು ಯಾರು ಲೀಡರ್ಸ್ ಬೇಕಾಗಿಲ್ಲ, ಮತ್ತೊಬ್ರು ಮತ್ತೊಬ್ರು ಬೇಕಾಗಿಲ್ಲ, ನೀವು ಬಂದು ನಮ್ಗೆ ಹೇಳಿ, ಅವ್ರನ್ನ ವೈಯಕ್ತಿಕವಾಗಿ ನಾವು ಕರೆದ ಯಾಕಪ್ಪ ಅಂತ ಕೇಳುವಷ್ಟು ನಾವು ಅವ್ರಿಗೆ ಇದನ್ನ ಮಾಡ್ತೀವಿ.
ಸರ್, ನಮಸ್ಕಾರ ಸರ್.
ಮೊನ್ನೆ ಹ್ಞೂ.
ಇನ್ನೊಂದು ಹೇಳ್ತೇನ್ರಿ, ನನ್ನ ಮಗ್ಗ ಈಗ 3 ತಿಂಗಳಿಂದ ನಾ ದವಾಖಾನೆ ಅಡ್ಡಾಡುವಂತ ಮುಗಿದೋಗೈತ್ರಿ ನಾನು.
ಬಿಡ್ರಿ ಇವ್ರ.
ಆ ದವಾಖಾನೆ ಬಿಲ್ ನಾ ತೋರ್ಸಿರ್ನು ನನಗೆ ಯಾರು ರಿಕ್ವೆಸ್ಟ್ ತಗೊಂಡಿಲ್ಲ ನಾನು.
ಇದು ಸ್ಟೇಷನ್ ಅದು ದಯವಿಟ್ಟು ಸಾಕು.
ನೀವು ಯಾರು ಮಾಡ್ಬೇಡಿ. ನಾನು ದವಾಖಾನೆ ರಿಕ್ವೆಸ್ಟ್
ಅಲ್ರಿ.
ಏನ್ರಿ, ಶಿವಲ್ ಮ್ಯಾಗ ನೀವು ಹಾಕ್ರಿ, ನಾವು ಒಪ್ಕೋತೇವ್ರಿ. ಆದ್ರೆ ದಯವಿಟ್ಟು ಯಾರಿಗೂ ಇದನ್ನ ಮಾಡ್ಬೇಡ್ರಿ.
ಅಲ್ಲಮ್ಮ, ಈಗ ನೀವೇ ಹೇಳಿದ್ರಿ ನಾ ಯಾರಿಗಾರು ಟಾರ್ಚರ್ ಕೊಡ್ತಿದೀವ, ನಿಮ್ಮ ಮನೆ ಹತ್ರ ಬರ್ತೀವಿ.
ನಾವು ನಿಮ್ದು ಅಷ್ಟೇ ಹೇಳಿದ್ರೆ ಉಳ್ಕಿದವ್ರು ಕೊಡತ್ತಾರ್ರಿ.
ಕರೆಕ್ಟ್, ಅದು ಗೊತ್ತಿಲ್ಲ. ಆ ಥರ ಏನಾದ್ರು ಈಗ ಆತ್ಮೀಯ ಅನ್ನೋ ಒಂದು ಸಂಸ್ಥೆಗೆ ನಾವು ಕೂಡ ಒಬ್ರು ಇದಾಗಿದ್ದೀವಿ.
ನಾವು ಮಾನವೀಯತೆ ಎಲ್ಲ ಕಟ್ಕೋತ ಬಂದೇವ್. ನಮ್ದು ವೈಯಕ್ತಿಕವಾಗಿ ನೋಡ್ಬೇಕು, ಇವ್ರ ಜನ ಹೆಂಗ ನೋಡ್ಬೇಕು.
ಕರೆಕ್ಟ್. ಈಗ ನೀವು ಹೇಳಿದ್ರಲ್ಲಮ್ಮ, ಈಗ ನೀವು ಹೇಳಿದ್ರಲ್ವಾ, ನಿಮ್ಮ ಪಾಸ್ ಕಾರ್ಡ್ ಅಲ್ಲಿ ಆತ್ಮೀಯ ಅನ್ನೋದು ಒಂದು ನಂಬರ್ ಇದೆ, RBI number ಇದೆ.
ಅದ್ರ ಮ್ಯಾಗ ನಮ್ಗ್ ಸ್ವಲ್ಪ ಅನುಕೂಲ ಮಾಡ್ಕೊಡ್ಬೇಕಲ್ರಿ.
ಕಂಪ್ಲೇಂಟ್ ಮಾಡಿ. ಆ ಸಂಬಂಧಪಟ್ಟ ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ನಂಬರ್ ಇದೆಯಲ್ಲ ಅವ್ರಿಗೆ.
ನಾವ್ ಈಗ ಒಂದ್ ರಿಕ್ವೆಸ್ಟ್ ಮಾಡ್ಕೋತೇವ್ ಸರ್, ಎಲ್ಲಾ ಸರ್ಗೆನು ರೀ, ಎಲ್ಲಿ ಗ್ರೂಪ್ ಇರ್ತೈತಲ್ರಿ ಎಲ್ಲಾರ್ನು ಕರ್ಸ್ರಿ.
ಅದು ಇದೆ.
ಒಂದ್ 20 ಸರಿ ಬರ್ರಿ, ಆದ್ರೆ ಯಾರ್ದು ವೈಯಕ್ತಿಕವಾಗಿ
ಇನ್ನೊಂದು ಹೇಳ್ತೀನಿ, ಅಮ್ಮ ಕೇಳಿ, ಇನ್ನೊಂದು ಇನ್ನು ಅದಕ್ಕೂ ಒಂದು ರೂಲ್ ಇದೆ. ಏನ್ ರೂಲ್ ಇದೆ?
6:30ಗೆ ಬಂದು 6:30ಗೆ ಬರ್ತಾರೆ ಸರ್.
ಇರಿ ಅಮ್ಮ, ಒಂದ್ ನಿಮಿಷ.
6 ಗಂಟೆಗೆ.
ಆಯ್ತು, ಈಗ
ಮತ್ತ್ ಆಗ 5:30ಗೆ ಫೋನ್ ಹಚ್ತಾರೆ ಬೆಳಿಗ್ಗೆ.
ಇನ್ನೊಂದು ರೂಲ್ ಇದೆ ಅಮ್ಮ. ಇನ್ನೊಂದು ರೂಲ್ ಏನಿದೆ ಗೊತ್ತಾ? ಈಗ ಒಂದು ಮಹಿಳೆ ಲೋನ್ ತಗೊಂಡಿದ್ದು, RBI guideline ಎಲ್ಲ ಇದೆ. ಲೋನ್ ತಗೊಂಡು 2 ವಾರ ತುಂಬಿಲ್ಲ ಅಂದ್ರೆ ಅವ್ರ ಮನೆಗೆ ಹೋಗಿ ಮಾತಾಡಿಸ್ಬೋದು ಅವ್ರನ್ನ. ಮೀಟಿಂಗ್ ಪ್ಲೇಸ್ಗೆ ನೀವು ಬಂದು ಅಲ್ಲಿ ಕುತ್ಕೊಂಡು ಸೈನ್ ಮಾಡಿ ಯಾರೋ ರಿಕ್ವೆಸ್ಟ್ ಹೇಳಿದ್ರೆ ಅದೊಂಥರ. ಈಗ ಅವ್ರು ಬರ್ತಾನೆ ಇಲ್ಲ ಅಂದಾಗ ಖಂಡಿತ ಅವ್ರ ಮನೆ ಹತ್ರ ಹೋಗ್ಲೇಬೇಕದು. ಅದು ರೂಲ್ ಇದೆ, RBI ನಲ್ಲಿ ರೂಲ್ ಇದೆ.
ಸರ್, ಇಲ್ಲಿ ರೂಲ್ 10 ಗಂಟೆ ಇರ್ಬೇಕಲ್ರಿ, ಬೆಳಿಗ್ಗೆ 6:30ಗೆ ಬಂದ್ರಿ.
ಆ ಥರ ಮಾಡ್ತೀರಾ? ತಪ್ಪು ಅದು. ಅದು 7 ಗಂಟೆ ಮೇಲೆ ಸಂಜೆ 6 ಗಂಟೆ ಒಳಗಡೆ ಇರಬೇಕು.
ಮತ್ತೆ ಬೆಳಿಗ್ಗೆ 6:30 ಬಂದು ಬಾಗ್ಲ
ಆ ಥರ ಯಾರು ಮಾಡ್ತಿದ್ರೆ ಖಂಡಿತ ಅದನ್ನ ನಿಮ್ಮ ಪಾಸ್ಬುಕ್ ಅಲ್ಲಿ ನಂಬರ್ ಕಂಪ್ಲೇಂಟ್ ಮಾಡಿ ಅಮ್ಮ, ಖಂಡಿತ ಸಪೋರ್ಟ್ ಮಾಡೋಣ. ಮತ್ತೆ ಇಲ್ಲಿ ಇನ್ನೊಂದು ಸಾಹೇಬ್ರು ಕೂಡ ಹೇಳಿದ್ದಾರೆ, ಯಾವ ಸಾಲನೂ ಸೂಟ್ ಆಗಲ್ಲ. ಕ್ಷಣಕ್ಕೆ ನೀವು ಇವತ್ತಿಗೆ ಯಾರು 10 ಜನ 5 ಜನ ಲೋನ್ ತೆಗೆಸ್ಕೊಂಡಿದಾರಲ್ಲ, ಅವರು ನಿಮಗೆ ಟೈಮ್ ಕೊಡ್ಲಿ ಅಂತೇಳಿ ಕೊಡ್ಸಿದ್ರೆ ನಾಳೆ ದಿನ ನಿಮಗೆ ಸಮಸ್ಯೆ ಆಗುತ್ತೆ ಹೊರತು ಅವ್ರಿಗೇನು ಸಮಸ್ಯೆ ಆಗಲ್ಲ. ಜೋಪಾನ ನೋಡ್ಕೊಳ್ಳಿ, ಯಾಕೆಂದ್ರೆ ಇದು ಯಾವತ್ತಿದ್ರು ತುಂಬ ಹಣನೇ, ಯಾವ ಸೂಟ್ ಆಗಲ್ಲ, ಏನಾಗಲ್ಲ, ಎಂತಿಲ್ಲ. ನೀವು ಇದನ್ನ ಉಳಿಸ್ಕೊಂಡು ಉಳಿಸ್ಕೊಂಡು ಹೋದ್ರೆ ಅದಕ್ಕೊಂದಷ್ಟು ಚಾರ್ಜ್ ಹಾಕ್ತಾರೆ, ಓಕೆನಾ? ನಾಳೆ ನಿನ್ನಲ್ಲೂ ಸಾಲ ಬರಲ್ಲ. ಮತ್ತು ಇನ್ನೊಂದು ಮಾಡಿದೆ ಯಾರು, ಈಗ ನಾನು ನನ್ನ ಸಾಲ ತೊಗೊಂಡಿದ್ದೀನಿ ಅಥವಾ ನನ್ನ ಹೆಂಡತಿ ಸಾಲ ತೊಗೊಂಡಿದ್ದಾಳೆ, ನನ್ನ ಹೆಂಡತಿ ತುಂಬ್ತೀರ ಅಂದ್ರೆ ನನಗೂ ಸಾಲ ಕೊಡಲ್ಲ.
ಆಯ್ತಾ? ಈಗ ನಾಳೆ ದಿನ ಹಿಂಗೆ ಇರುತ್ತಾ ಜೀವನ? ಮುಂದೊಂದು ದಿನ ಬೇಕಲ್ಲ. ಈಗ 15 ವರ್ಷದಿಂದ ಇದಿರಿ ಅಂದ್ರಿ ಅಮ್ಮ ಅವ್ರೆ.
15, 16 ವರ್ಷ ಆತಿರಿ ನಿಮ್ಮ ಸಂಘದಾಗನ ನಾವು ತಗೊಂಡ್ರಿ.
ಹಾ, 16 ವರ್ಷದಿಂದ. ಕರೆಕ್ಟ್ ಅಮ್ಮ, 16 ವರ್ಷದಿಂದ ನೀವು ಸಂಘ ಮಾಡಿದವರು ಈಗ ಸರ್ ಹೇಳ್ದಂಗೆ ಈಗ ಬಂದಿರೋ ಒಂದು ಚಿಕ್ಕ ಪುಟ್ಟ ಇಶ್ಯೂಸಿಗೆ ದೊಡ್ಡದು ಮಾಡ್ಕೊಂಡು ಹೋದ್ರೆ ನಾಳೆ ದಿನ ಈಗ ಸಂಘದವ್ರೇನೆ ಯಾಕೋ ಸರಿ ಬರ್ತಿಲ್ಲ ಇದು ಅಂತೇಳಿ ಚೆಕ್ ತೊಗೊಂಡು ಬನ್ನಿ, ಮನೆ ಪತ್ರ ತೊಗೊಂಡು ಬನ್ನಿ, ಸಾಲ ತಗೋಬೇಕಂತ ಟೈಟ್ ಮಾಡಿದ್ರೆ ನಿಜವಾಗ್ಲೂ ಬಡವರಿರೋರಿಗೆ ಅನುಕೂಲ ಅನಾನುಕೂಲ ಆಗುತ್ತಾ ಆಗಲ್ವಾ?
ಹ್ಞೂ.
ಯಾವ್ದೂ ನಿಬಂಧನೆ ಇಲ್ಲ. ನೀವ್ಯಾರ್ದೋ ಟಾರ್ಚರ್ ಅಂತ ಹೇಳಿದ್ರೆ ಖಂಡಿತ ಅದನ್ನ ಗಮನ ತಗೊಂಡು ಬನ್ನಿ. ಸಾಹೇಬ್ರು ಕೂಡ ಅವ್ರ ಮೇಲೆ FIR ಹಾಕಿದ್ರು ಕೇಸ್ ಆಗುತ್ತದೆ, ಓಕೆನಾ? ದಯವಿಟ್ಟು ಯಾರಿಗೋ ತಗೊಟ್ಬಿಟ್ಟು ನೀವು ಅವ್ರ ಜೊತೆ ನೀವು ಓಡ್ ಬಂದು ಸಪೋರ್ಟಾಗಿ ನಿಂತ್ಕೊಂಡ್ರೆ ಅವ್ರು ಸೇಫ್ ಆಗ್ತಾರೆ. ಯಾರು ತೆಗೆಸ್ಕೊಂಡಿರ್ತಾರೆ ನಿಮ್ಮ ಹತ್ರ ಅವ್ರು ಸೇಫ್ ಆಗ್ತಾರೆ. ಸೇಫ್ ಆಗಿ ನಿಮ್ಗೆ 3 ತಿಂಗಳು 4 ತಿಂಗಳು ಟೈಮ್ ತೊಗೊಂಡಾಗ ನಿಮ್ಗಳ ಹೆಸರಿಗೆ ನೋಟಿಸ್ಗಳು ಬರುತ್ತೆ ಹೊರತು ಅವ್ರ ಮನೆಗೆ ಹೋಗಲ್ಲ. ಅದನ್ನ ಸರ್ ಕೂಡ ಹೇಳಿದ್ದಾರೆ ಆಲ್ರೆಡಿ. ಹಾಲ್ಬಾ ಈಗ ಒಳ್ಳೆಯ ಹೆಸರು ಹೇಳೋದು ಬೇಡ, ಆ ಕಡೆ ಎಲ್ಲ ಕೆಲವು ಕಡೆ ಇಶ್ಯೂ ಆಗಿ 15-20 ಸಾವಿರದ ಜನದ್ದು ಮೋಸ ಆಗಿದ್ದು ಕೂಡ ಈಗ ಆಲ್ರೆಡಿ ನಮ್ಮ ಬೆಳಗಾವಿ ಡಿಸ್ಟ್ರಿಕ್ಟಲ್ಲೇ ಆಗಿದೆ. ದಯವಿಟ್ಟು ಸಮಸ್ಯೆ ಯಾರಿಗಿದೆ 102 ಹೋಗಿ ಮಾತಾಡಿ. ಈಗ ಇದ್ರಲ್ಲಿ ಕೆಲವರು ಸಮಸ್ಯೆ ಕೇಳ್ಕೊ ಬಂದಿರೋರು ಆಲ್ರೆಡಿ 3 ತಿಂಗಳಿಂದ ಕಟ್ತಾ ಇರೋರು ಇದೀರಿ.
ಲೇಟ್ ಆದ್ರೂ ಬರ್ತದೆ.
ಬೇಕಾದ್ರೆ ಡಾಟಾ ಬೇಕಾದ್ರೆ ನಾವು ತರಿಸ್ಕೊಡ್ತೀವಿ. MFI ಹತ್ರ ಪ್ರತಿಯೊಂದು ಡಾಟಾನೂ ಸಿಗುತ್ತೆ.
ನಾವ ಕಟ್ಟಿಲ್ಲ ಸರ್, ನಾವ ಕಟ್ಟಿಲ್ಲ.
ಹಾಂ, ತಮ್ಮ ಹೆಸರೇನಮ್ಮ?
ಪಾರ್ವತಿ ಸರ್.
ಎಷ್ಟು ಜನ ದುಡ್ಡು ತೆಗೆಸ್ಕೊಂಡಿದ್ದೀರಾ ಪಾರ್ವತಮ್ಮ ಅವರೇ?
ನಾವು ಮನ್ಯಾಗನ ಅದೇವ್ ಸರ್, ನಾಲ್ಕು ಜನ.
ಅಲ್ಲ, ನಿಮ್ಮ ಮನೆ ಒಟ್ಟು ಎಷ್ಟು ಜನ ತುಂಬ್ತೀರಾ
ಅಲ್ಲಲ್ಲ,
ನಾಲ್ಕೈದು ಜನ ಅದೇವ್ ಸರ್.
ನೋಡಿ ಸರ್, ನಿಮ್ಮ
ಅದ
ಅವ್ರು ಹೇಳ್ಯಾರ ಸರ್.
ಮನೆಯವ್ರದ್ದು ಬಿಡಿ ಅಮ್ಮ.
ಹಂಗಲ್ಲಮ್ಮ.
ಈಗ ನಿಮಗ್ ಸರ್ ಒಂದ ನಿಮಿಷ ರೀ. ಈಗ ಎಲ್ಲಾರ್ಗು ಏನಾಗೈತ್ರಿ, ನಾವು ಆಲ್ರೆಡಿ 3 ತಿಂಗಳ ಹಿಂದೆ ಸರ್ ರಿಕ್ವೆಸ್ಟ್ ಮಾಡ್ಕೊಂಡ ಇದನ್ ಮಾಡೇನ್ರಿ. ಆಯ್ತಮ್ಮ, ನಾವ್ 15 ವರ್ಷ ಸರ, ನಾವು 15 ವರ್ಷದ
ಟೈಮ್ ಕೊಟ್ಟಿದಾರ ಇಲ್ಲ ನಿಮಗೆ? ಟೈಮ್ ಕೊಟ್ಟಿದಾರ ಇಲ್ಲ ನಿಮಗೆ?
ಸರಪಳಿ ಅಮ್ಮ, ಸರಪಳಿ ಅಮ್ಮ, ನಾ ಮೊನ್ನೆನೂ ನಿಮ್ಮನ್ನ ಕರೆಸಿದಾಗ ಮಾತಾಡಿದಾಗ ಹೇಳಿದೀನಿ.
ನಿಮ್ ಸಂಘ ಸರ. ಓರ್ ಸರ.
ನಿಮ್ದು ಈಗ ಆ ಸಾಲದಿಂದ ನಿಮಗೆ ಅನುಕೂಲ ಆಗೈತಿ.
ಸರ್, ನಿಮ್ದು ಓಕೆ ರೀ.
ನಿಮ್ಮ ಮಗಳ ವಿದ್ಯಾಭ್ಯಾಸ ಮಾಡ್ಯಾಳ, ನಾಳೆ ಡಾಕ್ಟರ್ ಆಗ್ತಾಳ.
ಸರಿ, ನಾವ್ ಅದಕ್ಕೆ ಒಪ್ಕೊಂಡೇವ್ರಿ ಸರ್. ಆ ಸರ್ ಮುಂದೆ ಒಪ್ಕೊಂಡೇವ್ರಿ ನಾವ.
ಈಗ ಅವರು ಹೇಳ್ಯಾರ, ನಿಮಗೆ ಟೈಮು ಕೊಟ್ಟಾರ, 2-3 ತಿಂಗಳ ಗಂಟೆ ಟೈಮ್.
ಈಗ ಸರ್ ಒಂದ ನಿಮಿಷ ರೀ.
ಆಲ್ರೆಡಿ ತಗೊಂಡಿದ್ದಾರೆ ಸರ್ ಅವರು.
ಸರಿ,
2-3 ತಿಂಗಳ ಟೈಮ್ ತಗೊಂಡ್ರಿ. ನಿಮ್ಮದನ್ನ ಎಲ್ಲಾರು ಉದಾಹರಣೆ ಮಾಡ್ಕೊಳ್ಳೋದು ಬೇಡ.
ನಾವ್ ನಮ್ದು ಉದಾಹರಣೆ ಯಾರು ಮಾಡ್ಕೊಳ್ಳೋದು ಬ್ಯಾಡ್ರಿ ಸರ್. ನಾನು ವೈಯಕ್ತಿಕ ಅಷ್ಟ ಕೇಳೇನ್ರಿ ಸರ್. ನಾ ಸರ್, ನಾವ್ 15 ವರ್ಷದಿಂದ ಫಸ್ಟ್ ನಾವ ನಿಮ್ ಸಂಘ ಗ್ರಾಮೀಣ ಕೂಟ ಬೆಳೆಸಿದವ್ರ ನಾವ ಕಿತ್ತೂರವ್ರ.
ಕರೆಕ್ಟವಾ? ಕರೆಕ್ಟ್ ಅಮ್ಮ. ಈಗ ಬಿಡಿ, ಸಂಸ್ಥೆ ಹೆಸರು ಬೇಡಿ.
ಈ ಎಲ್ಲಾ ಸಂಘನವ್ರು ಬೆಳೆಸಿದವ್ರ ನಾವ ಕಿತ್ತೂರವ್ರಿ. ನಮ್ದ ತಪ್ಪಾಗೈತ್ರಿ, ನಾವ್ ಒಪ್ಕೋತೇವ್ರಿ.
ನೋಡಿ ಇಲ್ಲಿ ಒಂದೇನ್ ಗೊತ್ತಾ, ನನಗೆ ಗೊತ್ತಿಲ್ಲಮ್ಮ ನೀವು ತಗೊಂಡಿದ್ರ ಇಲ್ಲ ಅಂತ.
ಆದ್ರ ಹರಾಸ್ಮೆಂಟ್ ಮಾಡ್ಬೇಡ್ರಿ ಅಂತ ಅಷ್ಟ ಕೇಳತ್ತೇವ್ರಿ.
ನಾ ಹರಾಸ್ಮೆಂಟು ಯಾವುದೇ ಕಾರಣಕ್ಕೂ ಮಾಡಲ್ಲ, ಯಾರಿಗೂ ಮಾಡಲ್ಲ.
ನಾವ್
ಈಗ 20 ವರ್ಷ 15 ವರ್ಷ ಸಂಘದಲ್ಲಿ ಇದ್ದೀರಿ ಕೇಳಿ ಕೇಳಿ ಅಲ್ವಾ?
ನಮಗ್ ನಿಮ್ ಸಂಘದವ್ರ ಪಾಪ ಮಾಡಿಲ್ರಿ, ನಮಗ ಗ್ರಾಮೀಣ ಕೂಟ ಸಂಘದವ್ರ ನಮಗ್ ಮಾಡಿಲ್ಲ, ನಾವ್ ಒಪ್ಕೋತೇವ್ರಿ.
ಈಗ ನೀವು ಕೇಳಿದ್ರಿ, ನಾವು ಕೊಟ್ಟಿದ್ವಿ.
ಹಾ,
ಏನ್ ಸರ್, ಈಗ ಇವ್ರು ಕೇಳಿದ್ರು, ಈಗ ಆಲ್ರೆಡಿ 2 ತಿಂಗಳು ಅವಕಾಶ ತಗೊಂಡ್ರು.
ನಾವ್ ಬ್ಯಾರೆದವ್ರದ್ದು ಲೋನ್ ತಗೊಳೋದು ನಿಮಗ್ ಗೊತ್ತಿರ್ತೈತ್ರಿ ಸರ, ಗೊತ್ತಿರ್ತೈತ್ರಿ.
ಕೇಳಿ ಕೇಳಿ. ನೋಡಿ, ಅದೇ ತಪ್ಪು. ಈಗ ನೋಡಿ, ಇನ್ನೊಂದು ಇರಿ ಇರಿ ಸರ್ ಬರ್ಲಿ, ಒಂದು ಹೇಳ್ತೀನಿ. ಈಗ ಒಂದು ಕಾನೂನಾಗಿದೆ.
ಹಾ, ಗೊತ್ತಿರ್ತೈತ್ರಿ ನಿಮಗ.
ಏನ್ ಕಾನೂನಾಗಿದೆ? ಯಾರು 5 ಜನ 10 ಜನ 20 ಜನದ ಲೋನ್ ಎತ್ತಿಸ್ಕೋತಾರೆ ನೋಡಿ, ಅವ್ರ ಮೇಲೆ ಕೇಸ್ ಮಾಡಿ, ಅವ್ರನ್ನ ಮೀಡಿಯೇಟರ್ಸ್ ಅಂತಾರೆ, ಮಧ್ಯವರ್ತಿಗಳು ಅಂತೇಳಿ, ಅವ್ರ ಮೇಲೆ ಕೇಸ್ ಹಾಕೋ ಕಾನೂನಾಗಿದೆ.
ಸರಿ, ಇದೆಲ್ಲ ಬ್ಯಾಡ. ಇವೆಲ್ಲ ನಾವ್ 20 ವರ್ಷ ಹಂಗ್ ಮಾಡೇವಂದ್ರ ಇವೆಲ್ಲ ನಮಗ್ ಅನುಭವ ಅದಾವ್ರಿ ಸರ. ಇವೆಲ್ಲ ನಮಗ್ ಹೇಳಿಕೆ ಮಾತ್ ಅಷ್ಟೇ ರೀ. ನಾನು ವೈಯಕ್ತಿಕ ಹೇಳತ್ತೇನ್ರ.
ಅಲ್ಲ ಸರ್ ಬರ್ಲಿ, ಇರಿ ಇರಿ ಆಯ್ತು.
ಇಲ್ರಿ.